ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ, ದಯವೇ ಧರ್ಮದ ಮೂಲವೆಂದು ಸಾರಿದ, ಇವನಾರವ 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 ಎನ್ನದೆ ಇವ ನಮ್ಮವ ಇವ ನಮ್ಮವ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ. ಮತ್ತು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎಂದು ಇತ್ಯಾದಿ ಮಾನವ ಕಲ್ಯಾಣದ ಹಲವಾರು ರಚನಾತ್ಮಕ ಕ್ರಾಂತಿಕಾರಿ ಕಾರ್ಯಕ್ರಮಗಳೊಂದಿಗೆ ಬಹುಶಃ 12ನೇ ಶತಮಾನದಲ್ಲಿ ಕರ್ನಾಟಕದ ಕಲ್ಯಾಣ ರಾಜ್ಯವಾಗಿ ಅಲ್ಲಿ ನಡೆದಂಥ ಕ್ರಾಂತಿಯ ನೇತಾರ ಮಹಾತ್ಮ ಬಸವಣ್ಣನವರು. ಬಸವಣ್ಣನವರು 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಒಂದು ಅನುಭವ ಮಂಟಪ ಅನ್ನುವಂಥ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಆ ಸಂಸ್ಥೆಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡು ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳುವುದರ ಜೊತೆಗೆ ಕಾಯಕ ತತ್ವವನ್ನು ಮತ್ತು ದಾಸೋಹಂ ಭಾವವನ್ನು ಬೆಳೆಸಿಕೊಂಡು ಒಂದು ರೀತಿ ಅಪರೂಪದ ಕ್ರಾಂತಿಕಾರಿ ಬದಲಾವಣೆಯನ್ನು ಈ ಸಮಾಜದಲ್ಲಿ ತಂದಂಥವರು ಬಸವಣ್ಣವರು. ಆ ಅನುಭವ ಮಂಟಪದ ಸ್ಥಾಪಕ ಅಧ್ಯಕ್ಷರೇ ಅಲ್ಲಮಪ್ರಭುಗಳು. ಅಲ್ಲಮಪ್ರಭುಗಳು ಬಹುಶಃ ಒಂದು ಕ್ರಾಂತಿಕಾರಿ, ತಾತ್ವಿಕ, ದಾರ್ಶನಿಕ, ಅಪರೂಪದ ಜ್ಞಾನವುಳ್ಳಂಥ ಮೇರು ಸದೃಶ ವ್ಯಕ್ತಿತ್ವ ಅದು ಅಲ್ಲಮಪ್ರಭು. ಆ ಅಲ್ಲಮಪ್ರಭು ಪೀಠಾರೋಹಣ ಮಾಡಿದ್ದಕ್ಕೆ ಶೂನ್ಯ ಪೀಠ ಅಂತ ಕರೀತಾರೆ. ಆ ಶೂನ್ಯ ಪೀಠಾರೋಹಣ ಮಾಡಿದಂಥ ಅಲ್ಲಮಪ್ರಭುಗಳ ಪರಂಪರೆಯ ಮಠಗಳು ಕರ್ನಾಟಕಾದ್ಯಂತ ಸ್ಥಾಪಿತವಾಗಿವೆ. ಅವರ ವಾರಸುದಾರ ಶಿಷ್ಯರುಗಳ ಇಂದ ಆ ಮಠಗಳು ಮುಂದುವರೆದಿವೆ. ಅಂಥ ಒಬ್ಬ ಶಿಷ್ಯರು ಕಲ್ಯಾಣದ ಕ್ರಾಂತಿಯ ನಂತರ ಅಕ್ಕನಾಗಮ್ಮನ ನೇತೃತ್ವದಲ್ಲಿ ನುಲಿ ಚಂದಯ್ಯನವರನ್ನು ಒಡಗೂಡಿಕೊಂಡು ದಕ್ಷಿಣಾಭಿಮುಖವಾಗಿ ವಚನಕಟ್ಟುಗಳನ್ನು ರಕ್ಷಣೆ ಮಾಡ್ತಾ ಬರ್ತಾರೆ. ಅಂಥವರಲ್ಲಿ ಒಬ್ಬರಾದಂತಹ ಗಂಗಾಧರ ಸ್ವಾಮಿಗಳು ಅನ್ನುವಂಥವರು ಅಲ್ಲಮಪ್ರಭುಗಳವರ ನೇರ ಶಿಷ್ಯರು. ಅವರು ಈ ಕಡೆ ಬರ್ತಾ ನಮ್ಮ ಶಿವಮೊಗ್ಗ ಹತ್ತಿರದ ಯಲವಟ್ಟಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಅವರು ನೆಲೆ ನಿಲ್ತಾರೆ. ಅಕ್ಕನಾಗಮ್ಮನವರು ತರೀಕೆರೆಗೆ ಹೋಗ್ತಾರೆ, ನುಲಿ ಚಂದಯ್ಯನವರು ನಂದಿಗಿಯಲ್ಲಿ ಉಳಿತಾರೆ, ಚನ್ನಬಸವಣ್ಣವರು ಉಳುವಿಗೆ ಹೋಗ್ತಾರೆ. ಹೀಗೆ ಆ ಪರಂಪರೆಯಲ್ಲಿ ಬಂದಂಥ ಗಂಗಾಧರ ಸ್ವಾಮಿಗಳವರಿಂದ ಸ್ಥಾಪನೆಯಾದಂಥ ಮಠ ಯಲವಟ್ಟಿಯಲ್ಲಿರ್ತಕ್ಕಂಥ ಬೆಕ್ಕಿನ ಕಲ್ಮಠ. ಆ ಬೆಕ್ಕಿನ ಕಲ್ಮಠ ಈ ಮಠದ ಎಲ್ಲ ಮೂಲ ಪರಂಪರೆಯ ಕೇಂದ್ರ ಅದು. ಆ ಕೇಂದ್ರದ ನಂತರ ಆ ಎಲ್ಲ ಶಾಖೆಗಳು ಕೂಡ ಮಲೆನಾಡಿನ ತುಂಬೆಲ್ಲ ಪಸರಿಸಿವೆ. ಆ ನಂತರ 15ನೇ ಶತಮಾನದಲ್ಲಿ ಆನಂದಪುರದ ಆಚಾಪುರ ಗ್ರಾಮದಲ್ಲಿ ಮುರುಘಾಮಠ ಸ್ಥಾಪನೆ ಆಗ್ತದೆ, ಆರಂಭವಾಗ್ತದೆ. ಹೀಗೆ ಈ ಒಂದು ಹಿನ್ನೆಲೆಯಲ್ಲಿ ಈ ಮಠ ಪರಂಪರೆಯಲ್ಲಿ ಇವತ್ತು ಮಲೆನಾಡಿನ ಒಂದು ಪ್ರಮುಖ ಧಾರ್ಮಿಕ ಕೇಂದ್ರವಾಗಿ ಶ್ರೀಮಠ ರೂಪುಗೊಂಡಿದೆ. ಈ ಪೀಠ ಪರಂಪರೆಗೆ ಈಗಾಗಲೇ 17 ಜನ ಸ್ವಾಮಿಗಳು ಇದ್ದಾರೆ. 17ನೇವರಾಗಿ ನಾವು ಪ್ರಸ್ತುತ ಪೀಠಾಧ್ಯಕ್ಷರಾಗಿದ್ದೀವಿ. ಇದರಲ್ಲಿ ಒಬ್ಬೊಬ್ಬ ಸ್ವಾಮಿಗಳು ಕೂಡ ಮತ್ತು ಅವರು ಅಪರೂಪದ ಪಾಂಡಿತ್ಯವನ್ನು ಪಡ್ಕೊಂಡು ಸಮಾಜ ಸೇವೆಗೆ ತೊಡಗಿಸಿಕೊಂಡಂಥ ಪರಂಪರೆ ಇದೆ. ಆ ಮಾಲಿಕೆಯಲ್ಲಿ 1890ನೇ ಇಸ್ವಿನಲ್ಲಿ ಇದ್ದಂಥ ಮಠಾಧೀಶರು ಶಾಂತವೀರ ಸ್ವಾಮಿಗಳವರು ಅಂತ. ಅವರು ಈ ಮಠದ ಅಧಿಪತಿಗಳಾಗಿದ್ದಂಥ ಕಾಲದಲ್ಲಿ, ಅವ್ರ ಕಾಲದಲ್ಲಿ ಒಂದು ಶಾಖಾ ಮಠ ರಚನೆ ಆಗ್ತದೆ. ಅದು ಕುಂಸಿ ಹತ್ತಿರದ ಹಾರನಹಳ್ಳಿಯಲ್ಲಿರ್ತಕ್ಕಂಥ ಚೌಕಿ ಮಠ ಅನ್ನುವಂಥದ್ದು ಈ ಮಠದ ಶಾಖೆಯಾಗಿ ರೂಪುಗೊಳ್ತದೆ. ಅಲ್ಲೇ ಈ ಶಾಂತವೀರ ಸ್ವಾಮಿಗಳವರ ಗದ್ದಿಗೆಯೂ ಕೂಡ ಇದೆ. ಇದು ನಮ್ಮ ಪೀಠ ಪರಂಪರೆಯಲ್ಲಿ ಉಲ್ಲೇಖವಾಗಿರುವಂಥ ಅಂಶವಾದರೂ ಕೂಡ ಇತ್ತೀಚೆಗೆ ಆ ಶಾಂತವೀರ ಸ್ವಾಮಿಗಳವರು ಈ ಮಠದ ಅಧಿಪತಿಗಳಾಗಿದ್ದರು ಅನ್ನೋದಕ್ಕೆ ಒಂದು ಅಪರೂಪದ ಸಾಕ್ಷಿ ರೂಪದ ಒಂದು ವಸ್ತು ನಮಗೆ ಇವತ್ತು ದೊರಕಿರುವುದು ನಮಗೆ ಅಪಾರವಾದ ಆನಂದ ಸಂತೋಷವನ್ನು ಉಂಟು ಮಾಡೋದ್ರ ಜೊತೆಗೆ ಒಂದು ಐತಿಹಾಸಿಕ ದಾಖಲೆಯು ಕೂಡ ದೊರಕಿದಂತಾಗಿದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ದೊರಕಿರ್ತಕ್ಕಂಥ ಈ ರಜತ ತಟ್ಟೆ ಏನಿದೆ, ಇದು ಈ ಬೆಳ್ಳಿಯ ತಟ್ಟೆ, ಇದು 1890ನೇ ಇಸ್ವಿನಲ್ಲಿ ಇದ್ದಂಥ ತಟ್ಟೆ ಅಂತ ಹೇಳಲಿಕ್ಕೆ ತುಂಬ ಆಧಾರ ಸಹಿತವಾಗಿರ್ತಕ್ಕಂಥ ಒಂದು ಸಾಕ್ಷಿಯಾಗಿದೆ. ಈ ತಟ್ಟೆಯಲ್ಲಿ ಈ ತಟ್ಟೆ ಸುಮಾರು 2 kg ತೂಕವನ್ನು ತೋರ್ತಾ ಇದೆ, ಭಾರವಾಗಿದೆ. ಮತ್ತು ಪಕ್ಕ ಬೆಳ್ಳಿಯಿಂದ ಈ ತಟ್ಟೆ ನಿರ್ಮಾಣ ಆಗಿದೆ, ತುಂಬ ಸುಂದರವಾಗಿ ನಿರ್ಮಾಣ ಆಗಿದೆ. ಮತ್ತು ಈ ತಟ್ಟೆಯಲ್ಲಿ ಇರ್ತಕ್ಕಂಥ ಹೆಸರು ಕೂಡ ಅನಂತಪುರ ಮುರುಘಾಮಠದ ಶಾಂತವೀರ ಸ್ವಾಮಿಗಳು ಅಂತ ಹೆಸರಿದೆ. ಸಾಮಾನ್ಯವಾಗಿ ನಾವು ಯಾವ್ದಾರ ಒಂದು ವಸ್ತುನ ಕೊಂಡ್ರೆ ಇಂಥ ವಸ್ತುಗಳನ್ನು, ಲೋಹದ ವಸ್ತುಗಳು ಇಂಥವು ಏನಾದರೂ ಇದ್ದರೆ ಅದಕ್ಕೆ ಹೆಸರು ಹಾಕೋದು ಸಹಜ. ಹಾಗಾಗಿ ಬಹುಶಃ ಈ ತಟ್ಟೆಗೆ ಹೆಸರಿರ್ತಕ್ಕಂಥದ್ದು ನೋಡಿದರೆ ಆ ಸ್ವಾಮಿಗಳ ಕಾಲದ ತಟ್ಟೆ ಅಂತ ನಾವು ಇವತ್ತು ಅದನ್ನೊಂದು ಇಲ್ಲಿ ಉಲ್ಲೇಖ ಮಾಡ್ಬೋದು. ಈ ತಟ್ಟೆಯನ್ನು ನಂತರ ಬಂದಂತಹ 1905ನೇ ಇಸ್ವಿಯಲ್ಲಿ ಇದ್ದಂಥ ಶ್ರೀ ಜಗದ್ಗುರು ಲಿಂಗಮಹಾಸ್ವಾಮಿಗಳವರು ಈ ತಟ್ಟೆಯನ್ನು, ಶಾಂತವೀರ ಸ್ವಾಮಿಗಳವರ ಕಾಲದ ಈ ತಟ್ಟೆ, ರಜತ ತಟ್ಟೆಯನ್ನು ಸಾಗರದ ಪರಮ ಭಕ್ತರಾದಂಥ, ಮಠದ ಪರಮ ಶಿಷ್ಯರಾಗಿದ್ದಂತಹ ಕೆರೆಕೋಡಿ ಮಠದ ಗುರುಲಿಂಗಯ್ಯನವರಿಗೆ ಅನುಗ್ರಹ ದೀಕ್ಷೆಯನ್ನು ಮಾಡಿ ಆ ಮೂಲಕ ಅವರಿಗೆ ಈ ತಟ್ಟೆಯನ್ನು ಅನುಗ್ರಹಿಸಿ, ಇದು ನಿನಗೆ ಅಕ್ಷಯ ಪಾತ್ರೆಯಾಗಿರಲಪ್ಪ ಅಂಥೇಳಿ ಅವರು ಆಶೀರ್ವದಿಸಿರುವುದಕ್ಕೆ ಇದರ ಮೇಲೆ ಉಲ್ಲೇಖವಾಗಿರುವಂತಹ ಹೆಸರು ಕೂಡ ಅದನ್ನು ಹೆಸರನ್ನು ಸೂಚಿಸ್ತಾ ಇದೆ ಹೆಸರು. ಈ ಅರ್ಥದಲ್ಲಿ ಇದು ನಮಗೆ ಎರಡು ದೃಷ್ಟಿಯಿಂದ ಭಾಳ ಮಹತ್ವದ್ದು. ಒಂದು, ಈ ಮಠದ ಪರಂಪರೆಯಲ್ಲಿ ಶಾಂತವೀರ ಸ್ವಾಮಿಗಳವರು ಇದ್ದರು ಅನ್ನೋದಕ್ಕೆ ಒಂದು ದಾಖಲೆ. ಏಕೆಂದರೆ ಅದರಲ್ಲಿ ಅನಂತಪುರ ಮುರುಘಾಮಠದ ಶಾಂತವೀರ ಸ್ವಾಮಿಗಳು ಅಂತ ಹೆಸರಿದೆ. ಇದು ಮೊದಲನೇ ದಾಖಲೆ, ಇದೊಂದು ಐತಿಹಾಸಿಕ ದಾಖಲೆ. ಈ ಪರಂಪರೆಯ ಈ ಸ್ವಾಮಿಗಳವರು ಈ ಮಠದ ಅಧಿಪತಿಗಳಾಗಿದ್ದರು ಆ ಕಾಲದಲ್ಲಿ ಎನ್ನುವಂಥದ್ದು ಒಂದು ಮಹತ್ವದ ದಾಖಲೆ. ಇನ್ನೊಂದು ಭಾಳ ಮಹತ್ವದ ದಾಖಲೆ ಅಂದರೆ ನಮಗೆ ಈ ಮಠದ ಗುರುಗಳವರು ತಮ್ಮ ಅಪಾರವಾದ ಶಿಷ್ಯ ಬಳಗವನ್ನು ಪಡೆದಿದ್ದರು. ಅಂತಹ ಅಪರೂಪದ ಶಿಷ್ಯರನ್ನು ಗುರುತಿಸಿ ಅವರಿಗೆ ಅನುಗ್ರಹ ದೀಕ್ಷೆಯನ್ನು ಮಾಡಿ ಅವರಿಗೆ ಈ ಇಂಥ ವಸ್ತುಗಳನ್ನು ಅವರಿಗೆ ಒಂದು ದೊಡ್ಡ ಶಕ್ತಿಯಾಗುವಂತೆ, ಅವರಿಗೆ ಜೀವನದಲ್ಲಿ ಒಂದು ರೀತಿಯ ಆಸರೆ ಆಗುವಂತೆ, ಅಥವಾ ಅವರಿಗೊಂದು ರೀತಿ ಎಲ್ಲ ರೀತಿಯ ಒಂದು ಸಾಕ್ಷಾತ್ಕಾರವಾಗಲಿಕ್ಕೆ ಇದೊಂದು ಪೂರಕ ಅನ್ನುವಂಥ ಹಿನ್ನೆಲೆಯಲ್ಲಿ ಸಾಗರದ ಗುರುಲಿಂಗಯ್ಯನವರಿಗೆ ಆಶೀರ್ವದಿಸಿರುವುದು ಕೂಡ ಇನ್ನೊಂದು ಅಪಾರವಾದ ಶಿಷ್ಯ ಬಳಗವನ್ನು ಹೊಂದಿತ್ತು. ಮತ್ತು ಶಿಷ್ಯರಿಗೂ ಮಠಕ್ಕೂ ಅವಿನಾಭಾವ ಸಂಬಂಧ ಇತ್ತು. ಗುರುಗಳವರು ಅಂಥ ಶಿಷ್ಯರನ್ನು ಅನುಗ್ರಹಿಸಿ ಅವರಿಗೆ ಆಶೀರ್ವದಿಸ್ತಿದ್ರು ಅನ್ನುವಂಥದ್ದಕ್ಕೂ ಕೂಡ ಇದು ಸಾಕ್ಷಿಯಾಗ್ತಾ ಇದೆ. ಇಂಥ ಅಪರೂಪದ ಸಾಕ್ಷಿಯನ್ನು ಇವತ್ತು ಆ ಮನೆತನದ ವಾರಸುದಾರರಾಗಿರ್ತಕ್ಕಂಥ ಶ್ರೀ ಮಹೇಶ್ ಮೂರ್ತಿ ಅಂತ ಏನಿದ್ದಾರೆ ಈಗ, ಅವರೊಂದು ರೈಸ್ ಮಿಲ್ ಮಾಲೀಕರು. ಅವರು ಸಮಾಜ ಸೇವೆ ಮಾಡೋದರಲ್ಲಿ ಮುಂಚೂಣಿಯಲ್ಲಿರುವಂಥ ವ್ಯಕ್ತಿ, ರೋಟರಿ ಮೊದಲಾದ ಸಂಸ್ಥೆಗಳಲ್ಲಿ, ಜೊತೆಗೆ ಶ್ರೀಮಠದ ಸಮಾಜ ಸೇವಾ ಕ್ಷೇತ್ರಗಳಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿದ್ದು ಪ್ರೋತ್ಸಾಹವನ್ನು ಸದಾ ಪ್ರೋತ್ಸಾಹ ನೀಡುತ್ತಿರುವಂಥ ವ್ಯಕ್ತಿಯಾಗಿದ್ದಾರೆ. ಅದು ಕೂಡ ಅವರು ಈ ಒಂದು ವಸ್ತುವನ್ನು, ಅಪರೂಪದ ವಸ್ತುವನ್ನು, ಒಂದು ಐತಿಹಾಸಿಕ ದಾಖಲೆಯನ್ನು ಇವತ್ತು ನಮಗೆ ಇದನ್ನು ಪರಿಚಯಿಸಿಕೊಟ್ಟಿದ್ದು ನಮಗೆ ತುಂಬ ಸಂತೋಷವಾಗಿದೆ ಅಂತ ಹೇಳಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ.